ಪರಲೋಕದ ಪಿತಾ, ನಾನು ನಿನ್ನ ಮುಂದೆ ವಿನಮ್ರ ಹೃದಯದಿಂದ ಬರುತ್ತಿದ್ದೇನೆ. ನನ್ನ ಹಳೆಯದು, ಇಂದಿನದು, ಭವಿಷ್ಯ ಎಲ್ಲವನ್ನೂ ನೀನು ತಿಳಿದಿದ್ದರೂ, ನೀನು ನನಗೆ ನಿತ್ಯ ಪ್ರೀತಿಯಿಂದ ಪ್ರೀತಿಸುತ್ತಿದ್ದೀ. ಇಂದು ನಾನು ನಿನ್ನ ಕಡೆ ತಿರುಗಲು ನಿರ್ಧರಿಸುತ್ತೇನೆ. ನಿನ್ನ ಪುತ್ರನಾದ ಯೇಸು ಕ್ರಿಸ್ತನು ನನ್ನ ಪಾಪಗಳಿಗಾಗಿ ಸಿಲುವೆಯಲ್ಲಿ ಸಾಯ್ದು, ಮೂರನೇ ದಿನ ಪುನರುತ್ಥಾನವಾಗಿ ನನಗೆ ಹೊಸ ಜೀವನ ಕೊಟ್ಟನು ಎಂದು ನಂಬುತ್ತೇನೆ. ದಯವಿಟ್ಟು ನನ್ನ ಎಲ್ಲಾ ಪಾಪಗಳನ್ನು ಕ್ಷಮಿಸಿ, ನನ್ನ ಹೃದಯವನ್ನು ಶುದ್ಧಗೊಳಿಸಿ, ನಿನ್ನಲ್ಲಿಯೇ ಹೊಸ ಸೃಷ್ಟಿಯಾಗುವಂತೆ ಮಾಡು. ಪ್ರಭು ಯೇಸು, ನನ್ನ ಜೀವನಕ್ಕೆ ಬಾ, ನನ್ನ ರಕ್ಷಕನೂ ಕರ್ತನೂ ಆಗು. ಪವಿತ್ರಾತ್ಮನಿಂದ ನನ್ನನ್ನು ತುಂಬಿ, ನಿನ್ನ ಸತ್ಯದ ಮಾರ್ಗದಲ್ಲಿ ನನ್ನನ್ನು ನಡೆಸು. ಪ್ರತಿದಿನ ನಿನ್ನ ವಚನದಂತೆ ಬದುಕುವ ಶಕ್ತಿಯನ್ನು ಕೊಡು. ನೀನು ಪ್ರೀತಿಸಿದಂತೆ ಪ್ರೀತಿಸಲು, ನೀನು ಕ್ಷಮಿಸಿದಂತೆ ಕ್ಷಮಿಸಲು, ನಿನ್ನ ಶಿಷ್ಯನಾಗಿ ನಿಷ್ಠೆಯಿಂದ ನಡೆಯಲು ನನಗೆ ಕಲಿಸು. ನನ್ನ ಹಳೆಯದು, ಇಂದಿನದು, ಭವಿಷ್ಯ ಎಲ್ಲವನ್ನೂ ನಿನ್ನ ಕೈಗಳಲ್ಲಿ ಸಂಪೂರ್ಣವಾಗಿ ಒಪ್ಪಿಸುತ್ತೇನೆ. ನನ್ನ ಜೀವನವು ನಿನ್ನ ಕೃಪೆಗೆ ಸಾಕ್ಷಿಯಾಗಲಿ, ನಿನ್ನ ಪವಿತ್ರ ನಾಮಕ್ಕೆ ಮಹಿಮೆ ತರಲಿ. ಈ ಎಲ್ಲವನ್ನೂ ಶಕ್ತಿಯುತ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೆನ್.